ಧಿಕ್ಕಾರ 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 ಧಿಕ್ಕಾರ.
नहीं हुआ 400 पार, पड़ गया ಪೇಪರ್ ಲೀಕ್ ಕಾ ಮಾರ್. ಇದು ಬಿಜೆಪಿಯ ಅಸಲಿಯತ್ತು, ಇದು ಬಿಜೆಪಿಯ ಅಸಲಿಯಾದ ಘೋಷಣೆ.
Down, down, BJP! We want justice! We want justice! ದೇಶದ ಲಕ್ಷಾಂತರ ಬಡ ವಿದ್ಯಾರ್ಥಿಗಳ ಜೀವನ ಜೊತೆ ಚೆಲ್ಲಾಟ ಆಡಿರುವಂತಹ ಭ್ರಷ್ಟ ಬಿಜೆಪಿ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ NTA ವಿರುದ್ಧ ಇವತ್ತು ದೊಡ್ಡ ವಿದ್ಯಾರ್ಥಿ ಆಕ್ರೋಶ ಪ್ರತಿಭಟನೆಯನ್ನು ಇವತ್ತು ನಾವು ಮಂಗಳೂರಲ್ಲಿ ಮಾಡಿದ್ದೇವೆ. ಬಡ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟ ಆಡಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಮುಂದಿನ ದಿನಗಳಲ್ಲಿ ಎಕ್ಸಾಮ್ ಎನ್ನುವಂತಕ್ಕಂಥಕ್ಕೆ ಒಂದು ಬೆಲೆ ಇಲ್ಲದ ರೀತಿಯಲ್ಲಿ ಈ ವರ್ಷದ ಒಂದು ಪರೀಕ್ಷೆಗಳು ನಡೆದಿದೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ karnataka ರಾಜ್ಯ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ NSUI ಸಮಿತಿ ವತಿಯಿಂದ ಇವತ್ತು ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಇವತ್ತು ದೊಡ್ಡ ಜನಾಂದೋಲನವನ್ನು ಇವತ್ತು ನಮ್ಮ NSUI ಸಂಘಟನೆ ಸಮಿತಿ ಇವತ್ತು ದೇಶದಾದ್ಯಂತ ನಡೆಸ್ತಾ ಇದೆ. ಇವತ್ತು ಮಂಗಳೂರಿನಲ್ಲೂ ಕೂಡ ಇವತ್ತು NSUI Karnataka ರಾಜ್ಯ ಮತ್ತು ಜಿಲ್ಲಾ ಸಮಿತಿಯು ಇವತ್ತು ದೇಶದ ಲಕ್ಷಾಂತರ ಬಡ ವಿದ್ಯಾರ್ಥಿಗಳ ಜೀವನ ಜೊತೆ ಚೆಲ್ಲಾಟ ಆಡಿರುವಂತಹ ಭ್ರಷ್ಟ ಬಿಜೆಪಿ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ NTA ವಿರುದ್ಧ ಇವತ್ತು ದೊಡ್ಡ ವಿದ್ಯಾರ್ಥಿ ಆಕ್ರೋಶ ಪ್ರತಿಭಟನೆಯನ್ನು ಇವತ್ತು ನಾವು ಮಂಗಳೂರಲ್ಲಿ ಮಾಡಿದ್ದೇವೆ. ಇವತ್ತು ದೊಡ್ಡವಾದಂತಹ ಕ್ರಾಂತಿಯನ್ನು ಇವತ್ತು NSUI ಸಂಘಟನೆ ಮಾಡ್ತಾ ಇದೆ. ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳ ಜೊತೆ, ವಿದ್ಯಾರ್ಥಿಗಳ ಜೀವನ ಜೊತೆ ಚೆಲ್ಲಾಟ ಆಡಿರುವ ಬಿಜೆಪಿ ಸರ್ಕಾರವು ಇವತ್ತು ಪ್ರಶ್ನೆ ಪತ್ರಿಕೆ ಸೋರಿಕೆಯ ಮುಖಾಂತರ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳ ಗುರಿಯನ್ನು ಇವತ್ತು ಬೇರೆ ಕಡೆ ತಲುಪಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೆ. ನಾವೆಲ್ಲ ಸೇರಿ ಇವತ್ತು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವ NTA, national testing ಏಜೆನ್ಸಿಯನ್ನು ಸರ್ಕಾರವು ವಿಸರ್ಜಿಸಿ, ಸರ್ಕಾರವು ಈ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣವನ್ನು ಉನ್ನತ ಮಟ್ಟದಲ್ಲಿ ನ್ಯಾಯಮೂರ್ತಿಗಳ ಮುಖಾಂತರ ಇವತ್ತು ತನಿಖೆಯನ್ನು ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆಯನ್ನು ನೀಡುವಂತಹ ಒಂದು ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡಬೇಕೆಂಬ ವಿದ್ಯಾರ್ಥಿ ಆಕ್ರೋಶ ಪ್ರತಿಭಟನೆಯನ್ನು ಇವತ್ತು NSUI ಸಂಘಟನೆ ಮಂಗಳೂರಿನಲ್ಲಿ ಮಾಡಿದೆ. ಇದು ಕೇವಲ ಪ್ರತಿಭಟನೆ ಕೇವಲ ಆರಂಭ ಮಾತ್ರ. ಇವತ್ತು ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗುವವರೆಗೂ ನಾವು ನಮ್ಮ ಸಂಘಟನೆ ನಿರಂತರವಾಗಿ ಈ ಹೋರಾಟದಲ್ಲಿ ಭಾಗಿಯಾಗ್ತೇವೆ ಎಂಬ ವಿಚಾರವನ್ನು ಕೂಡ ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ.
ಇವತ್ತು ನಮ್ಮ ದೇಶದಲ್ಲಿ ಇಷ್ಟು ದೊಡ್ಡ ಇದು NEET ಪರೀಕ್ಷೆಯ ಪೇಪರ್ಸ್ಗಳು ಲೀಕ್ ಆಗ್ತಾ ಇದೆ. ಮಕ್ಕಳಿಗೆ ಗ್ರೇಸ್ ಮಾರ್ಕ್ಸ್ ಸಿಗ್ತದೆ, ಅದು ಕೂಡ ಸೆಲೆಕ್ಟೆಡ್ ಮಕ್ಕಳಿಗೆ.
ಮೊನ್ನೆ ಅವರು ಡಿಸಿಷನ್ ಕೊಟ್ಟಿದ್ದಾರೆ, 1600 ಮಕ್ಕಳಿಗೆ ರೀ ಎಕ್ಸಾಮ್ ಅನ್ನು ನೀಡಿಸ್ತಾರೆ. ಆದ್ರೆ ನಮ್ಮ ರಿಕ್ವೆಸ್ಟ್ ಸುಪ್ರೀಂ ಕೋರ್ಟಿಗೆ, ಎಲ್ಲ ಮಕ್ಕಳಿಗೆ ರೀ ಎಕ್ಸಾಮ್ ಆಗಬೇಕು, ಖಾಲಿ ಸೆಲೆಕ್ಟೆಡ್ ಮಕ್ಕಳಿಗೆ ರೀ ಎಕ್ಸಾಮ್ ಆಗಬಾರ್ದು. ಯಾಕಂದ್ರೆ ಅವರಿಗೆ ಫಸ್ಟ್ ಟೈಮ್ ಅಲ್ಲಿ ಗ್ರೇಸ್ ಮಾರ್ಕ್ ಕೊಟ್ಟದು ಅವರು ಸಾಮಾನ್ಯ ಸ್ಟೂಡೆಂಟ್ಸ್ಗಳು ಅಲ್ಲ. ಇವತ್ತು ಎಲ್ಲರೂ ಸ್ಟೂಡೆಂಟ್ಸ್ಗಳು ತುಂಬಾ ಬೇಸರ ಆಗಿದ್ದೇವೆ. ಇಷ್ಟು ದೊಡ್ಡ ಮಟ್ಟದ ಎಕ್ಸಾಮ್ ಅಲ್ಲಿ ಈ ತರ ಕೆಲಸಗಳು ಆಗ್ತಾ ಇದ್ದೇವೆ.
ಏನಿದು ಕೇಂದ್ರ ಸರ್ಕಾರ ಈ ಸಲ ವಿದ್ಯಾರ್ಥಿಗಳಿಗೆ ಒಂದು ಬಹುದೊಡ್ಡ ಒಂದು ಅನ್ಯಾಯವನ್ನು ನೀಡಿದೆ. ಆ CET ಎಕ್ಸಾಮಲ್ಲಿ ಸ್ಕ್ಯಾಮ್ ಮಾಡಿ ಎಲ್ಲ ವಿದ್ಯಾರ್ಥಿಗಳ ಜೀವನದ ಚೆಲ್ಲಾಟ ಆಟಾಡಿ ಮುಂದಿನ ದಿನಗಳಲ್ಲಿ ಎಕ್ಸಾಮ್ ಎನ್ನುವಂತಕ್ಕಂಥಕ್ಕೆ ಒಂದು ಬೆಲೆ ಇಲ್ಲದ ರೀತಿಯಲ್ಲಿ ಈ ವರ್ಷದ ಒಂದು ಪರೀಕ್ಷೆಗಳು ನಡೆದಿದೆ. ಇಂತಹ ಒಂದು ಘಟನೆಗಳು ಮುಂದಿನ ದಿನಗಳಲ್ಲಿ ನಡೆಯಬಾರದೆಂದು ನಮ್ಮದೊಂದು ದೊಡ್ಡ ಒಂದು ಬೇಡಿಕೆ.
ನಹಿ ಹುವಾ 400 ಪಾರ್ ಪಡ್ ಗಯಾ ಪೇಪರ್ ಲೀಕ್ ಕಾ ಮಾರ್. ಇದು ಬಿಜೆಪಿಯ ಅಸಲಿಯತ್ತು, ಇದು ಬಿಜೆಪಿಯ ಅಸಲಿಯಾದ ಘೋಷಣೆ. ಇಂದು ನಾವೆಲ್ಲರೂ NSUI ಸಮಿತಿ ವತಿಯಿಂದ ಇಲ್ಲಿ ನಾವು ಸೇರಿದ್ದೇವೆ. ಏಕೆಂದರೆ ಇವತ್ತು ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟವಾಡ್ತಿರುವಂತಹ ಬಿಜೆಪಿ ಸರ್ಕಾರ, ಅದೇ ರೀತಿಯಲ್ಲಿ NTA national testing agency ಅಲ್ಲ, ನ್ಯಾಷನಲ್ ಥಗ್ ಏಜೆನ್ಸಿ ವಂಚನೆಯನ್ನು ನಡೆಸ್ತಿದ್ದು, ಅದೇ ರೀತಿಯಲ್ಲಿ ಪೇಪರ್ ಲೀಕ್ ಮುಖಾಂತರ ಇವತ್ತು ಹಲವಾರು ವಿದ್ಯಾರ್ಥಿಗಳು, ಯುವಕರು ಹಾಗೂ ಮಕ್ಕಳು ಇವರ ಜೀವನದಲ್ಲಿ ಇವತ್ತು ಅನ್ಯಾಯವನ್ನು ಎದುರಿಸುತ್ತಿದ್ದಾರೆ. ಇದರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಯಾವತ್ತು NSUI ಅವರ NSUI ಯಾವತ್ತು ಅವರೊಂದಿಗೆ ನಿಂತು ಅವರ ಪರವಾಗಿ ಹೋರಾಟವನ್ನು ಮಾಡ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿದ್ಯಾರ್ಥಿಗಳ ಭವಿಷ್ಯದ ಚೆಲ್ಲಾಟವಾಡಿರುವ ಬಿಜೆಪಿ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಭವಿಷ್ಯದ ಚೆಲ್ಲಾಡಿರುವ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ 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 ಬಿಜೆಪಿ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ.